ಬಡವರ ದೊರೆ ಖ್ವಾಜಾ ಗರೀಬ್ ನವಾಜ್ ಎಂದೇ ಪ್ರಖ್ಯಾತಿಗೊಂಡಿರ್ತಕ್ಕಂಥ ಅಜ್ಮೀರಿನ ಸೂಫಿ ಸಂತ ಮೊಯಿದ್ದೀನ್ ಚಿಸ್ತಿಯವರು ಮೊಟ್ಟ ಮೊದಲಿಗೆ ಅವತ್ತಿನ ಕಾಲಘಟ್ಟದಲ್ಲಿ ಆ ನೆಲಕ್ಕೆ ಕಾಲಿಟ್ಟಾಗ ಅಲ್ಲಿಯ ಜಾತಿ ವ್ಯವಸ್ಥೆ, ಬಡವರನ್ನ ಕೆಳಜಾತಿಯವರನ್ನ ನಡೆಸಿಕೊಳ್ತಕ್ಕಂಥ ರೀತಿಯನ್ನ ಕಂಡು ಮನಸ್ಸಲ್ಲಿ ಮರುಗ್ತಾರೆ, ಕೊರಗ್ತಾರೆ. ಅವತ್ತಿನ ಕಾಲಘಟ್ಟದಲ್ಲಿ ಇವತ್ತಿಗೂ ಕೂಡ ಇರುವ ಹಾಗೆ ಬಡವರನ್ನ ಅತ್ಯಂತ ಹೇಯವಾಗಿ ನಡೆಸಿಕೊಳ್ತಾ ಇರ್ತಾರೆ. ಕೆಳಜಾತಿಯವರನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ತಾ ಇರ್ತಾರೆ. ಎಷ್ಟರ ಮಟ್ಟಿಗೆ ಅವತ್ತಿನ ಜಾಸ್ತಿ ವ್ಯವಸ್ಥೆಯನ್ನ ಕೀಳಾಗಿ ಕಾಣ್ತಾ ಇದ್ರಪ್ಪ ಅಂತಂದ್ರೆ, ಶ್ರೀಮಂತರು, ಮೇಲ್ವರ್ಗದವರು, ಮೇಲ್ಜಾತಿಯವರು ಐಷಾರಾಮಿ ಬಂಗಲೆಯಲ್ಲಿ ಕೂತು ಹೇತಿರ್ತಕ್ಕಂಥ ಹೇಸಿಗೆಯನ್ನ ಕೆಳಜಾತಿಯ ಬಡವರು ಆ ಹೇಸಿಗೆಯನ್ನ ಒಂದು ಪುಟ್ಟೆಯಲ್ಲಿ ತುಂಬಿಕೊಂಡು ಹೊತ್ತುಕೊಂಡು ಹೊರಗಡೆ ಹೋಗಿ ಬಿಸಾಕಿ ಬರ್ತಕ್ಕಂಥ ಪರಿಸ್ಥಿತಿ ಅವತ್ತಿನ ದಿನಮಾನದಲ್ಲಿ, ಅವತ್ತಿನ ಕಾಲದಲ್ಲಿ ಇರುತ್ತೆ. ಇಂತಹದನ್ನ ಕಂಡಿರ್ತಕ್ಕಂಥ ಖ್ವಾಜಾ ಗರೀಬ್ ನವಾಜ್, ಗರೀಬ್ ನವಾಜ್, ಗರೀಬ್ ಅಂದ್ರೆ ಬಡವ, ಬಡವ, ಬಡವರ ದೊರೆ ಅಂತ ಅರ್ಥ. ಅವರು ಸುಮ್ಮನೆ ಬಡವರ ದೊರೆ ಅಂತೇಳಿ ಅನಿಸ್ಕೊಂಡಿಲ್ಲ, ಕರೆಸ್ಕೊಂಡಿಲ್ಲ. ಶ್ರೀಮಂತರು, ಮೇಲ್ಜಾತಿಯವರು ಹೇತಿರ್ತಕ್ಕಂಥ ಹೇಸಿಗೆಯನ್ನ ಹೊತ್ತುಕೊಂಡು ಹೊರಗಡೆ ಬಿಸಾಕಿ ಬರ್ತಕ್ಕಂಥ ಪರಿಸ್ಥಿತಿಯ ಕಂಡಿರ್ತಕ್ಕಂಥ ಖ್ವಾಜಾ ಗರೀಬ್ ನವಾಜ್ ಸೂಫಿ ಸಂತ ಮೊಯಿದ್ದೀನ್ ಚಿಸ್ತಿ ಅವರು ಅಂಥದನ್ನೆಲ್ಲ ಕಂಡು ಮನಸ್ಸಲ್ಲಿ ಮರುಗ್ತಾರೆ, ಮರುಗ್ತಾರೆ, ಮರುಗ್ತಾರೆ. ಎಂತಹ ಹೇಯ ವ್ಯವಸ್ಥೆ ಇದು, ಹೇಸಿಗೆಯ ವ್ಯವಸ್ಥೆ. ಮನುಷ್ಯರನ್ನು ಮನುಷ್ಯರನ್ನಾಗಿ ಕಾಣದ ಎಂತಹ ವ್ಯವಸ್ಥೆ ಇದು ಅಂತೇಳಿ ಮನಸ್ಸಲ್ಲಿ ಮರುಗ್ತಾರೆ. ಒಂದು ದಿವಸ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ, ಅಜ್ಮೀರ ನೆಲದಲ್ಲಿ, ಆ ನೆಲದಲ್ಲಿ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ, ಶ್ರೀಮಂತ ಮೇಲ್ಜಾತಿಯ ಶ್ರೀಮಂತನ ಮನೆಯ ಹೇಸಿಗೆಯನ್ನ ತುಂಬಿಕೊಂಡು ಕೆಳಜಾತಿಯವನೊಬ್ಬ ಹೊರಗಡೆ ಬಿಸಾಡಿ ಬರ್ಲಿಕ್ಕೆ ಹೋಗ್ತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ಖ್ವಾಜಾ ಗರೀಬ್ ನವಾಜ್ ಅವರನ್ನ ಮಾತಾಡಿಸಿ ಆತನ ಕೈಗಳಿಗೆ ಮೆತ್ತಿರ್ತಕ್ಕಂಥ ಹೇಸಿಗೆಯನ್ನ ತೊಳೆದು ಬಾ, ಊಟ ಮಾಡು, ನನ್ನ ಜೊತೆಗೆ ಊಟ ಮಾಡು, ನನ್ನೊಂದಿಗೆ ಊಟ ಮಾಡು. ಆಗ ಅಂದಾಗ ಆ ಮನುಷ್ಯ ಹೆದರ್ತಾನೆ. ಯಾಕಂದ್ರೆ ಅವತ್ತಿನವರೆಗೂ ನಮ್ಮನ್ನ ಮನುಷ್ಯರ ಹಾಗೆಯೇ ಕಾಣದ ಮನುಷ್ಯರ ಮಧ್ಯೆ ನಮ್ಮನ್ನ ಪ್ರೀತಿಯಿಂದ ಮಾತಾಡಿಸಿ ಅಪ್ಪಿಕೊಂಡು ನಮಗೆ ತಮ್ಮೊಂದಿಗೆ ಊಟ ಮಾಡಲು ಹೇಳ್ತಾ ಇದ್ದಾರಲ್ಲ, ಯಾರಿವರು, ಯಾರಿವರು, ಯಾರಿವರು? ಅವರೇ ಖ್ವಾಜಾ ಗರೀಬ್ ನವಾಜ್ ಸೂಫಿ ಸಂತ ಮೊಯುದ್ದೀನ್ ಚಿಸ್ತಿ, ಮೊಯುದ್ದೀನ್ ಚಿಸ್ತಿ ಚಿಸ್ತಿ. ಐಶ್ವರ್ಯ, ಅಂತಸ್ತು, ಶ್ರೀಮಂತಿಕೆ ಇವೆಲ್ಲವನ್ನ ತೊರೆದು ಬಡವರ, ದೀನ ದಲಿತರ ಸೇವೆಗಾಗಿ ಜಾತಿ ವ್ಯವಸ್ಥೆಯನ್ನ ಹೊಡೆದು ಓಡಿಸಲು ಶ್ರಮ ಪಟ್ಟಿರ್ತಕ್ಕಂಥ ಮನುಷ್ಯರನ್ನ ಮನುಷ್ಯರನ್ನಾಗಿ ಕಾಣುವ ವ್ಯವಸ್ಥೆಯನ್ನ ಸೃಷ್ಟಿಸಬೇಕು ಅಂತ ಪಣ ತೊಟ್ಟು ಅವತ್ತಿನ ಇಡೀ ತನ. ಯಾಕಂದ್ರೆ ಖ್ವಾಜಾ ಗರೀಬ್ ನವಾಜ್ ಅವರು ಒಬ್ಬ ರಾಜವಂಶಸ್ಥರು. ಆ ರಾಜವಂಶಸ್ಥ, ಆ ಶ್ರೀಮಂತಿಕೆ, ಆ ರಾಜ ವೈಭವವನ್ನ ಬಿಟ್ಟು ಶಿಸ್ತಿ ಪರಂಪರೆಯನ್ನ ಫಾಲೋ ಮಾಡ್ತಾರೆ, ಶಿಸ್ತಿ ಪರಂಪರೆಯನ್ನ ಹುಟ್ಟಾಕ್ತಾರೆ. ಯಾವುದೇ ರಾಜರ ಹಂಗಿನಲ್ಲಿ ಇರದೆ ಬಡವರ ಸೇವೆಯನ್ನ ಗೈತಾರೆ. ಅದಕ್ಕಾಗಿ ಅವರಿಗೆ ಖ್ವಾಜಾ ಗರೀಬ್ ನವಾಜ್ ಅಂತಂದ್ರೆ ಬಡವರ ದೊರೆ ಅಂತೇಳಿ ಕರೀತಾರೆ. ಅದಕ್ಕೆ ಅವರು ವಿಶ್ವದಾದ್ಯಂತ ಬಡವರ ದೊರೆ, ಸೂಫಿ ಸಂತ ಅಂತ ಪ್ರಖ್ಯಾತಿಗೊಳ್ತಾರೆ. ಅವತ್ತಿಂದ ಇವತ್ತಿನವರೆಗೂ ಅದೆಷ್ಟೋ ಧ್ವನಿಗಳು ಅವರನ್ನ ಪ್ರಾರ್ಥಿಸ್ತವೆ, ಪ್ರಾರ್ಥಿಸ್ತವೆ, ಅವರ ಹೆಸರನ್ನ ಕೊಂಡಾಡ್ತವೆ. ಇಲ್ಲಿಯ ವಲಸು ವ್ಯವಸ್ಥೆಯನ್ನ ಹೊಡೆದು ಸಮಾನತೆಯ ವ್ಯವಸ್ಥೆಯನ್ನು ಸೃಷ್ಟಿಸುವಲ್ಲಿ ಅವರ ಕಾರ್ಯ ಶ್ಲಾಘನೀಯ. ಅಂತ ಒಂದು ಪರಂಪರೆಯ ಸಂತರನ್ನ ನೆನೆಯೋದು, ಅಂತ ಒಂದು ಪರಂಪರೆಯ ಸಂತರನ್ನ ಪ್ರಾರ್ಥಿಸೋದು, ಅಂತ ಒಂದು ಸಂತರ ಹೆಸರನ್ನ ಯಾವತ್ತೂ ಕೂಡ ನಾವು ಬಡವರಾದಂಥವರು, ಕೆಳಜಾತಿಯವರು ಯಾವತ್ತೂ ಕೂಡ ಅವರ ಹೆಸರನ್ನ ಮರೆಯಕೂಡದು.
ಸೂಫಿ ಸಂತರು. ಸೂಫಿ ಸಂತರ ದರ್ಗಾ ಸಮಾನತೆಯ ಕೇಂದ್ರವಾಗಿರ್ತಕ್ಕಂತಹದ್ದು. ಎಲ್ಲರನ್ನು ಒಟ್ಟಿಗೆ, ಎಲ್ಲರನ್ನು ಒಂದಾಗಿ, ಎಲ್ಲರನ್ನು ಸಮಾನತೆಯಲ್ಲಿ ಕಾಣ್ತಕ್ಕಂಥ ಕೇಂದ್ರವಾಗಿರ್ತಕ್ಕಂತಹದ್ದು. ಜಗತ್ತಿಗೆ ಶಾಂತಿ, ಸಹನೆ, ಸಹಾನುಭೂತಿ, ಸಹೋದರತೆ, ಸಹಬಾಳ್ವೆ, ಸೌಹಾರ್ದತೆ, ಸಾರ್ವಭೌಮತ್ವವನ್ನು ಹೊಡೆದೋಡಿಸಿ ಸೌಹಾರ್ದತೆ, ಸಹೋದರತೆ, ಸಹಜತೆ ಇಂಥವನ್ನ ಸೃಷ್ಟಿಸುವಲ್ಲಿ ಸೂಫಿ ಸಂತರು ಮಾಡಿರ್ತಕ್ಕಂಥ ಶ್ರಮ, ಅವರ ಕಾರ್ಯ ಇವತ್ತೂ ಕೂಡ ಶ್ಲಾಘನೀಯ. ಮರೆಯಬಾರ್ದು ನಾವು. ಅವರನ್ನ ಮರೆತರೆ ಯಾವತ್ತೂ ಕೂಡ ನಮಗೆ ಕ್ಷಮೆ ಇರೋದು. ಧನ್ಯವಾದ.